ಶನಿವಾರ ಬಂದ್ ಇರುತ್ತಾ ಇರಲ್ವಾ? ಕರ್ನಾಟಕ ರಾಜ್ಯ ಬಂದ್, ಇವೆಲ್ಲ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ ಫ್ರೆಂಡ್ಸ್. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ನನ್ನ ಚಾನಲನ್ನು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸೊ ಈ ವಿಡಿಯೋನ ಪೂರ್ತಿ ನೋಡಿ. ಸೊ ಸಾಧ್ಯ ಆದರೆ ನಿಮ್ಮ ಸ್ನೇಹಿತರಿಗೂ ಕೂಡ ಇದನ್ನು ಫಾರ್ವರ್ಡ್ ಮಾಡಿ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಇಡೀ ರಾಜ್ಯಕ್ಕೆ ಒಂದು ಬ್ರೇಕಿಂಗ್ ನ್ಯೂಸ್ ಏನಂದ್ರೆ, march 22ರಂದು ಬಂದ್ ಮಾಡೇ ಮಾಡ್ತೀವಿ ಅಂತ ಕನ್ನಡ ಪರ ಒಕ್ಕೂಟದ ಸಂಘಟನೆಗಳು ಹಾಗೂ ಎಲ್ಲ ರೀತಿಯ ಕನ್ನಡ ಪರ ಒಕ್ಕೂಟಗಳು march 22ಕ್ಕೆ ಕರ್ನಾಟಕ ಬಂದ್ಗೆ ಕರೆ ಕೊಟ್ಟಿರ್ತವೆ. ಸೊ ನಿಮ್ಗೆಲ್ಲ ಗೊತ್ತಿರಬಹುದು, ಇತ್ತೀಚೆಗೆ ನಡೆದಂತ ಬೆಳಗಾವಿಯಲ್ಲಿ ನಡೆದಂತ ಘಟನೆ ಈ ಒಂದು ಕನ್ನಡ ಅಭಿಮಾನಿಗಳಿಗೆ ಮತ್ತೆ ಕನ್ನಡ ಪರ ಸಂಘಟನೆಗಳಿಗೆ ಬಂದ್ ಮಾಡೋದಕ್ಕೆ ಮೂಲ ಕಾರಣ ಅಂತ ಹೇಳ್ತಾ ಇದೀವಿ. ಸೊ ಏನೆಲ್ಲ ಇರುತ್ತೆ ಇರಲ್ಲ ಅನ್ನೋದನ್ನ ನಾವು ನೋಡ್ತಾ ಹೋಗೋದಾದ್ರೆ, so as usual basic necessity ಏನಿದೆ ಅಂದ್ರೆ ಜನಗಳಿಗೆ ಅವಶ್ಯಕವಾದ ಹಾಲು ಮತ್ತೆ ಔಷಧ, ತರಕಾರಿ, ಈ ಆಸ್ಪತ್ರೆಗಳು ಬೇಸಿಕ್ ನೆಸೆಸಿಟಿ ಇರೋದ್ರಿಂದ ಇವೆಲ್ಲ ಓಪನ್ ಇದ್ದೇ ಇರ್ತವೆ ಸ್ನೇಹಿತರೆ. ಅದನ್ನ ನಾವು ಗಮನದಲ್ಲಿ ಇಟ್ಕೋಬೇಕಾಗುತ್ತೆ. ನಿಮ್ಮ ಕೆಲಸ ಕಾರ್ಯಗಳು, ದೂರದ ಒಂದು ಪ್ರಯಾಣವನ್ನ ಇದ್ರೆ ಅದನ್ನ ಮುಂದಿನ ದಿನಗಳಿಗೆ ಪೋಸ್ಟ್ಪೋನ್ ಮಾಡಿ, ಅಂದ್ರೆ ಮುಂದೂಡಿ. ಯಾಕೆ ಅಂತಂದ್ರೆ ಬಂದ್ ಭಾಗಶಃ ಏನೇನಾಗುತ್ತೆ ಏನಂತ ಯಾರು ಹೇಳಕ್ಕಾಗಲ್ಲ. ಸೊ ಈ ಒಂದು ಕರ್ನಾಟಕ ಬಂದ್ಗೆ ಸುಮಾರು ಕನ್ನಡ ಪರ ಸಂಘಟನೆಗಳು ಈ ಒಂದು ಯಾಕೆ ನಡೆದಿದೆ ಅನ್ನೋದು ನಿಮ್ಗೆಲ್ಲರೂ ಗೊತ್ತೇ ಇದೆ. ಬೆಳಗಾವಿಯಲ್ಲಿ ಇತ್ತೀಚೆಗೆ ನಡೆದಂತ ಒಂದು ಘಟನೆ, ಆ ಒಂದು ಎಲ್ಲಾ ಒಂದು ಕಾರಣಗಳು ಈ ಒಂದು ಸರ್ಕಾರದ ಗಮನಕ್ಕೆ ತರಬೇಕು ಅಂತ ಈ ಒಂದು ಸಂಘಟನೆಗಳು ಈ ಒಂದು ಬಂದ್ಗೆ ಕರೆ ಕೊಟ್ಟಿರ್ತವೆ. ಅದರಿಂದ ಏನೆಲ್ಲ ಇರುತ್ತೆ ಏನೆಲ್ಲ ಇರೋದಂತ ನೋಡ್ತಾ ಹೋಗೋದಾದ್ರೆ, so as usual central government ಇಂದ ರನ್ ಆಗುವಂತ railway department as usual run ಆಗುತ್ತೆ. ವಿಮಾನ ಸೇವೆಗಳು ಎಂದಿನಂತೆ ಇರ್ತವೆ. ಮತ್ತೆ ಯಾಕೆ ಅಂತಂದ್ರೆ ಒಂದು ದಿನವನ್ನು ಪ್ಲಾನ್ ಮಾಡ್ಬೇಕು. ಬಂದ್ ಆದ ತಕ್ಷಣ ಎಲ್ಲಾ ರೀತಿಯ ಒಂದು ರೀತಿಯ ಒಂದು ಪ್ರಯಾಣ, ಎಸ್ಪೆಷಲಿ ನಡೆದಂತ ಈ ಇತ್ತೀಚೆಗೆ ನಡೆದ ಬೆಳಗಾವಿಯಲ್ಲಿ ನಡೆದಂತ ಒಂದು ಘಟನೆ, ಈ ಒಂದು ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಅವರೇ ಇದಕ್ಕೆ ಒಂದು ಅವರೇ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ. ನೋಡಿ, ಬಾರ್ ಅಂಡ್ ರೆಸ್ಟೋರೆಂಟ್ಗಳು ಇರುತ್ತಾ ಇಲ್ವಾ ಅನ್ನೋದನ್ನ ನೋಡ್ಬೇಕಾಗುತ್ತೆ. ಮತ್ತೆ ಸರ್ಕಾರಿ ರಜೆ ದಿನಗಳು, ಸರ್ಕಾರಿ ಆಫೀಸ್ಗಳು ಮತ್ತೆ ಶಾಲಾ ಕಾಲೇಜುಗಳು ಆವತ್ತಿನ ಮಟ್ಟಿಗೆ ಶನಿವಾರನೇ ಒಂದು ಅಥವಾ ಶುಕ್ರವಾರ ಸಾಯಂಕಾಲ ನಿರ್ಧಾರ ಆಗ್ಬೋದು. ನೋಡಿ, ಬೆಂಗಳೂರಲ್ಲಿ ಓಲಾ ಉಬರ್ ಕ್ಯಾಬ್ ಸೇವೆ ಇರೋದಿಲ್ಲ, ಬೆಂಗಳೂರಿನ ಆಟೋಗಳ ಸಂಚಾರ ಇರೋದಿಲ್ಲ. ಸೊ ಇದೆಲ್ಲ ಬಸ್ ಮತ್ತೆ ಅಂದ್ರೆ ಖಾಸಗಿ ವಾಹನ ಓಡಾಟ ಇಲ್ಲ ಅಂತ ಈ ಒಂದು ಮಾಧ್ಯಮಗಳಲ್ಲಿ ಬರ್ತಾ ಇದೆ. ಹೋಟೆಲ್ ಮಾಲ್ಗಳು ಸೇವೆ ಡೌಟ್. ಅಂದ್ರೆ ಯಾಕೆ ಅಂದ್ರೆ ಈ ಒಂದು ಕನ್ನಡಕ್ಕೆ, ಕನ್ನಡಾಭಿಮಾನಕ್ಕೆ ಒಂದು ಒತ್ತನ್ನು ಕೊಟ್ಟು ಎಲ್ಲಾ ರೀತಿಯ ಸಂಘಗಳು, ಚಾಲಕರ ಸಂಘಗಳು ಈ ಒಂದು ಘಟನೆ, ಈ ಒಂದು ಬಂದ್ಗೆ ಸ್ಫೂರ್ತಿಯನ್ನು ನೀಡ್ತಾ ಇವೆ, ಅಂದ್ರೆ ಸಪೋರ್ಟ್ ಅನ್ನ ಮಾಡ್ತಾ ಇವೆ. ಕೆಲವುಗಳು ಸಪೋರ್ಟ್ ಮಾಡ್ತಾ ಇರ್ಬೋದು. ಆದ್ರೆ ಇದು ಏನಾಗುತ್ತೆ ಅನ್ನೋದನ್ನ ನಾವು ಕೂಡ ಕಾದ್ ನೋಡ್ಬೇಕಾಗುತ್ತೆ ಸ್ನೇಹಿತರೆ.
ಕನ್ನಡ ನೆಲ, ಜಲ, ಭಾಷೆ ಅಂತ ಬಂದಾಗ ಎಲ್ಲ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು ಈ ಒಂದು ಬಂದ್ಗೆ ಕರೆ ಕೊಟ್ಟಿರ್ತವೆ. ಯಾಕೆ ಅಂದರೆ ಇತ್ತೀಚೆಗೆ ನಡೆದಂಥ ಘಟನೆ, ಇಲ್ಲಿ ಬೆಳಗಾವಿಯಲ್ಲಿ ನಡೆದಂಥ ಘಟನೆಗಳು, ಸಾರಿಗೆ ಇಲಾಖೆಯ ಒಂದು ಉದ್ಯೋಗಿಗಳ ಮೇಲೆ ನಡೆದಂಥ ಒಂದು ಘಟನೆ ಈ ಒಂದು ಪ್ರಚೋದನಕಾರಿಯಾಗಿ ಈ ಒಂದು ಸಂಘಟನೆಗಳು ಬಂದ್ಗೆ ಕರೆ ಕೊಡೋದಕ್ಕೆ ಮೂಲ ಕಾರಣ ಅಂತ ಹೇಳ್ತಾ ಇದ್ದಾರೆ. ಸೊ ಬನ್ನಿ ಹಾಗಾದರೆ ನೋಡೋಣ, ಮುಂದಿನ ಈ ಒಂದು March 22ರಲ್ಲಿ ನಡೆಯುವಂಥ ಈ ಒಂದು ಕರ್ನಾಟಕ ಬಂದ್ ಎಷ್ಟರ ಮಟ್ಟಿಗೆ ಯಶಸ್ವಿ ಆಗುತ್ತೆ, ಸರ್ಕಾರ ಇದಕ್ಕೆ ಏನು ಉತ್ತರ ಕೊಡುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ ಫ್ರೆಂಡ್ಸ್. ಸೊ ಎನಿವೇ, ಮುಂದಿನ ಯಾವುದೇ ಅಪ್ಡೇಟ್ಗಳನ್ನ ಇದೇ ಚಾನಲ್ನಲ್ಲಿ ನಾನು ಹಾಕ್ತೀನಿ. ದಯವಿಟ್ಟು ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you friends, thanks for watching.